ಏನಾರ ಬೇಕು ಬೇಕಂತ ಮಾತಾಡಿದ್ರೆ ಕೆರ ತಂದು ಹೊಡಿತೀನಿ ನಿನ್ಗೆ, ಹಂಗಲ್ಲ.
ಟ್ಯಾಬ್ಲೆಟ್ ತಿಂದ್ಮೇಲೆನೆ ಅದು ಆ ರೀತಿ ಆಗಿರೋದು. ಫೈವ್ ಎಲ್ರಿಗೂ ನಮಸ್ಕಾರ, ಇದು ನಮ್ಮ ಎಂಟರ್ಟೈನ್ಮೆಂಟ್ ಕಾರ್ಯಕ್ರಮದಿಂದ ದಿಲೀಪ್ ಮಾತಾಡ್ತಾ ಇದ್ದೀನಿ. ಯಾರೆಲ್ಲ ನನ್ನ ಚಾನೆಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಬನ್ನಿ ಇವತ್ತಿನ ಕಾರ್ಯಕ್ರಮನ ಶುರು ಮಾಡೋಣ. ಇವತ್ತು ರಾಘವದಾರಿ ಅವರು ಅವರು ನಮ್ಮ ಪರಿಚಯಸ್ರ, ಅವ್ರಿಗೆ ಪ್ರ್ಯಾಂಕ್ ಮಾಡೋಣ ಬನ್ನಿ. ಅವರು ಒಬ್ರು ಡಾಕ್ಟರ್, ಅವರು ಫೇಕ್ ಮೆಡಿಸಿನ್ಸ್ ಮಾರ್ತಿದ್ದಾರೆ ಅಂತ ಹೇಳಿ ಅವ್ರಿಗೆ ಪ್ರ್ಯಾಂಕ್ ಮಾಡೋಣ ಬನ್ನಿ. ಯಾವ ರೀತಿ ಅವರು ಮಾತಾಡ್ತಾರೆ ಅಂತ ನೋಡೋಣ. ಹಲೋ,
ಅಯ್ಯೋ,
ರಾಘವ್ ದಾನಿ ಅವರ ಮಾತಾಡ್ತಿರೋದು?
ಹೌದಣ್ಣ.
ಡಾಕ್ಟ್ರೆ ನಮಸ್ಕಾರ.
ಹಾ ಹೇಳಿ.
ಡಾಕ್ಟ್ರೆ, ನನ್ನ ನಿಮ್ಮ ಅಂಗಡಿ ಮೆಡಿಕಲ್ ಶಾಪಲ್ಲಿ ಟ್ಯಾಬ್ಲೆಟ್ಸ್ ತಗೊಂಡೋದ್ರಿ,
ಯಾವುದು?
ಅದು ಪ್ಯಾರಾಶೂಟು ಆಮೇಲೆ Dolo six fifty.
Dolo six fifty ಮಾತ್ರ.
Parachute Dolo six fifty ಎರಡು ಒಂದೇ ಅಲ್ಲ?
ಅಲ್ಲ, ಡೋಲೋ ಸಿಕ್ಸ್ ಫಿಫ್ಟಿ ಬೇರೆ, ಅದು ಬೇರೆ ಅಲ್ಲ ಡಾಕ್ಟ್ರೆ?
ಯಾರು ಹೇಳಿದ್ದು?
ಅದೇನೋ ಗೊತ್ತಿಲ್ಲ ಡಾಕ್ಟ್ರೆ, ಎರಡು ತರ ಮಾತ್ರೆ ಇದೆ ಇಲ್ಲಿ.
ಯಾವ್ದು ಇಲ್ಲ. ಡೋಲೋ ಸಿಕ್ಸ್ ಫಿಫ್ಟಿ ಅಂದ್ರೂ ಪ್ಯಾರಾಸಿಟಮಾಲೇ, ಅದಂದ್ರೆ ಪ್ಯಾರಾಸಿಟಮಾಲೇ. ನೀವು ಫಸ್ಟ್ ಆಫ್ ಆಲ್ ಬಂದೇ ಇಲ್ಲ. ನನ್ನ ನಿನ್ನೆ ಯಾರಿಗೂ ಡೋಲೋ ಸಿಕ್ಸ್ ಫಿಫ್ಟಿ ಕೊಟ್ಟೇ ಇಲ್ಲ.
ಇಲ್ಲ ಡಾಕ್ಟ್ರೆ, ನೆನ್ನೆನೋ ಮೊನ್ನೆನೋ ಗೊತ್ತಿಲ್ಲ ಡಾಕ್ಟ್ರೆ, ನಮ್ಮವ್ರು ಬಂದಿದಾರ.
ಯಾರು ಬಂದಿಲ್ಲ, ನೀವು ಯಾರೇನೋ ಗೊತ್ತಿಲ್ಲ.
ಅಲ್ಲಲ್ಲ ಡಾಕ್ಟ್ರೆ, ಒಂದೇ ನಿಮಿಷ.
ಏನ್ ಗೊತ್ತಿದೆ ತಗ, ನೀವು ಸುಮ್ಮನೆ ಆಟಗಳು ಆಡ್ತಾ ಇದೀಯಾ, ಯಾರೇನೋ ನೋಡಿ.
ಡಾಕ್ಟ್ರೆ ಒಂದೇ ನಿಮಿಷ ಕೇಳಿಸ್ಕೊಳ್ತೀರಾ ಪೂರ್ತಿ?
ಆ ದೀಪು ಅನ್ನ ದೀಪು ದೀಪು ಅನ್ನು ಮಾತಾಡೋದು.
ಆ ಯಾವ ದೀಪು ಡಾಕ್ಟ್ರೆ ಮಾತಾಡ್ತಿರೋದು?
ದಿಲೀಪ್ ದಿಲೀಪ್.
ಯಾರೋ ನನಗೆ ಗೊತ್ತಿಲ್ಲ ಅಲ್ವಾ?
ಹಾ ಬೋಲ್ ಬಿಟ್ಬಿಡು, ಮತ್ತೆ ಯಾಕೆ ಮಾತಾಡ್ತಿ?
ಆ
ಯಾಕೆ ಮಾತಾಡ್ತೀನಿ, ಬಿಟ್ಬಿಡು. ಯಾರಿಗ್ ಮಾಡಿ ನೀನ್ ಫೋನು?
ಅಲ್ಲ ಅಲ್ಲ, ಫೇಕ್ ಮೆಡಿಸನ್ಸ್ ಎಲ್ಲ ಅದು ಒಂಥರ ಗುಳ್ಳೆ ತರ ಇದ್ದಿದೆ ಟ್ಯಾಬ್ಲೆಟ್ಸ್ ತಿಂತಾ ಇರ್ಬೇಕಾದ್ರೆ.
ಯಾವ ಬೋಳಿ ಮಗ ಹೇಳಿದ್ದು? ಕರ್ಕೊಂಬ ಇಲ್ಲಿ ಮಾತಾಡ್ತೀನಿ ನಾನು.
ಇಲ್ಲ, ನಮ್ಮವ್ರು ಇವಾಗ ಪಕ್ಕದಲ್ಲೇ ಇದೆಯಾ, ಪಕ್ಕದಲ್ಲೇ ಇದಾರಲ್ಲ ಅವರು.
ಕರ್ಕೊಂಬ ಇಲ್ಲಿ ಮಾತಾಡ್ತೀನಿ ನಾನು.
ಅವರು ಒಂಥರ ಗುಳ್ಳೆಗಳೆದ್ದಿದೆ, ಒಂಥರ ಟ್ಯಾಬ್ಲೆಟ್ಸ್ ಎಲ್ಲ, ಅದು ಟ್ಯಾಬ್ಲೆಟ್ ತಿಂದ್ಮೇಲೆನೆ ಅದು ಆ ರೀತಿ ಆಗಿರೋದು. ಫೈವ್ ಮಿನಿಟ್ಸ್
ಕರ್ಕೊಂಬ ಯಾವ ಬೋಳಿ ಮಗ ಅವ್ನ್ ಕರ್ಕೊಂಬ, ಯಾವ್ ಕೊಟ್ಟನ್ ಮಾತ್ರ ಕರ್ಕೊಂಬ. ನಾನು ನಾನು ಕ್ಲಿನಿಕ್ ಹಾಸ್ಪಿಟಲ್ ಕ್ಲೋಸ್ ಮಾಡಿ ಹದಿನೈದು ದಿನ ಆಯ್ತು. ಯಾವ ಬೋಳಿ ಮಗ ಬಾ, ಯಾವ ಯಾವ ಬೋಸಡಿಗೆ ಅವ್ನ್ ಬರ್ತಾನ ಬಾ, ಮಾತಾಡ್ತೀನಿ ನಾನು.
ಕ್ಲೀನ್
ಏನ್ ಆಟಗಳು ಆಡ್ತೀಯ ನೀನು? ಯಾವ ಬೋಸಡಿ ಮಗ ಅವ್ನು ಹೇಳಿದ್ದು?
ಅಲ್ಲ, ಕ್ಲಿನಿಕ್ ಕ್ಲೋಸ್ ಮಾಡಿರ್ಬೋದು, ಆದ್ರೆ ಬಟ್ ನೀವು ಕೊಟ್ಟಿ
ಹಾ ಯಾ ಯಾವ ಶ್ರಮ ಕೊಡ್ತಾನ? ಕ್ಲಿನಿಕ್ ಕ್ಲೋಸ್ ಮಾಡಿದ್ರೆ ಯಾವ ಶ್ರಮ ಕೊಡ್ತಾನ? ಏನ್ ಆಟ ಆಡಕತ್ತೀಯ ನೀನು? ನಿಮ್ಮ ಅಲ್ಕ ನೀನ್ ಫೋನ್ ಹೇಳ್ಬಿಟ್ಟು ನಿಮ್ಮ ಕೆರ ತಂದು ಹೊಡೆದು ಬಿಡ್ತೀನಿ ಇನ್ನೊಂದ್ಸಲ ಫೋನ್ ಮಾಡಿದ್ರ.
ಅಲ್ಲ ಅಲ್ಲ ನಾವ್
ನಿಮ್ಮ ಕೆರ ತಂದು ಹೊಡಿತೀನಿ ಅಂದೆ.
ನಾ
ಏನಾರ ಬೇಕು ಬೇಕಂತ ಮಾತಾಡಿದ್ರೆ ಕೆರ ತಂದು ಹೊಡಿತೀನಿ ನಿನ್ಗೆ, ಹಂಗಲ್ಲ. ನಿಮ್ಮ ಎಲ್ಲಿ ಎಲ್ಲಿರೋದ್ ನೀನು?
ಆ
ಎಲ್ಲಿರೋದ್ ನೀನು?
ಆರ್ ಆರ್ ನಗರ.
ನಮ್ಮ ಸೆಂಟರ್ಗೆ ಮಾಡಿದೆ ಫೋನ್?
ಆ
ಸೆಂಟರ್ಗೆ ಮಾಡಿದೆ ನೀನ್ ಫೋನ್? ಕಟ್ ಮಾಡು ಹೇಳ್ ಮಾಡ್ರು.
ಯಾಕೆ ಫೋನ್ ಫೋನ್ ಯಾಕೆ?
ನಿಮ್ಮ ಏನ್ ನಾಟ ನಾಟಕ ಮಾಡ್ತೀಯ ನೀನು? ನಾಟಕ ಮಾಡ್ತೀಯ?
ಅಲ್ಲ, ಭಯ ಬೀಳೋರೆ ಇಂಥ ಫೋನ್ ಕಟ್ ಮಾಡಿ ಅಂತ ಹೇಳೋದು.
ಯಾ ಯಾ ಯಾವ ಸುಳ್ಳು ಮಕ್ಳು ಹೇಳೋದು? ಏನ್ ನಾಟಕ ಮಾಡ್ತೀಯ ನೀನು?
ಏನ್
ನಿಮ್ಮನ್ ಯಾರಿಗ್ ಮಾಡಿ ನೋಡು ಫೋನ್.
ಏನ್ರಿ ಇಂಥ ಕೆಟ್ಟ ಮಾತುಗಳೆಲ್ಲ ಮಾತಾಡ್ತಿದ್ದೀರಾ ನೀವು?
ಮತ್ತೆ ಯಾರಿಗ್ ಮಾಡಿದಿ ನೀನ್ ಫೋನ್? ಫೋನ್ ಯಾರಿಗ್ ಮಾಡಿ ನೀನು?
ನೀವೇ ತಾನೇ ಡಾಕ್ಟ್ರು?
ಯಾವ ಸುಳ್ಳು ಮಗ ಹೇಳಿದ್ದು? ನಾನು ಕೊಟ್ಟೇ ಇಲ್ಲ, ಯಾರಿಗ್ ಮೆಡಿಸಿನ್ ಕೊಟ್ಟಿಲ್ಲ. ನೀನ್ ಸೆಂಟರ್ಗೆ ಮಾಡಿದ್ದೀನಿ ನೀನ್ ಫೋನ್?
ಹೌದಾ?
ನಿಮ್ಮನ್ ಯಾರಿಗ್ ಯಾರು ಕೊಟ್ಟ ನೋಡಿ, ಯಾರು ಯಾವ ಡಾಕ್ಟರ್ ಅದ ನೋಡಿ, ಅವ್ನಿಗೆ ಹೋಗಿ ಮಾತಾಡು. ನನಗೇನ್ ಸೆಂಟರ್ಗೆ ಮಾತಾಡ್ತಿ?
ಮರ್ಯಾದೆ ಮರ್ಯಾದೆಗೆ ಮಾತಾಡ್.
ಯಾವ್ದ ರಾಂಗ್ ನಂಬರಿಗೆ ಫೋನ್ ಮಾಡ್ಬಿಟ್ಟು ಸುಮ್ಮನೆ ಜೀವ ತಿಂತೀಯ ನಮ್ದು.
ಅಲ್ಲ
ಇಡು ಫೋನ್ ಇಡು.
ಅವ್ರಿಗೆ ಎಷ್ಟೇ ಸಲ ಕಾಲ್ ಮಾಡಿದ್ರು ರಿಸೀವ್ ಮಾಡಿಲ್ಲ. ಬಟ್ ನೋಡಿದ್ರಲ್ಲ ಯಾವ ರೀತಿ ಆವಾಜ್ ಹಾಕಿದ್ರು ಅಂತ. ಕಾರಣಾಂತರದಿಂದ ಹದಿನೈದು ದಿವಸ ಬಾಗ್ಲ ಹಾಕಿದ್ರು ಅವರು. ಬಟ್ ನಾವು ಅದೇ ಸಮಯದಲ್ಲಿ ಪ್ರ್ಯಾಂಕ್ ಮಾಡಿದ್ದೀರಿ. ಪಾಪ ಅವ್ರಿಗೂ ಸ್ವಲ್ಪ ಕೋಪ ಬಂದಿದೆ. ಬಟ್ ಅವ್ರು ನಾವು ಪರಿಚಯಿಸಿದ್ರೆ ಮೊದ್ಲು ವಾಯ್ಸ್ ಕಂಡಿಡಿದ್ರು. ಅದಾದ್ಮೇಲೆ ಅವರು ನಾನಲ್ಲ ಅಂತ ಹೇಳಿದಕ್ಕೆ ಅವ್ರು ಸ್ವಲ್ಪ ಬೈಗುಳಗಳು ಹೈಟೆಕ್ ಅಲ್ಲೇ ಇತ್ತು. ಬಟ್ ಚೆನ್ನಾಗಿತ್ತು. ಇದೇ ರೀತಿ ನಿಮ್ಗೆ ಯಾರಿಗಾನ ಪ್ರ್ಯಾಂಕ್ ಮಾಡ್ಬೇಕಂದ್ರೆ ನಿಮ್ ಫ್ರೆಂಡ್ಸ್ಗಾಗಿರ್ಬೋದು, ಫ್ಯಾಮಿಲಿಗಾಗಿರ್ಬೋದು ಪ್ರ್ಯಾಂಕ್ ಮಾಡ್ಬೇಕಂದ್ರೆ ನೀವಿಷ್ಟೇ ಮಾಡ್ಬೇಕಾಗಿರೋದು, ಕೆಳಗಿನ ನಂಬರ್ಗೆ ವಾಟ್ಸಪ್ ಮಾಡಿ ಅಂತ ಹೇಳ್ತಾ ಇವತ್ತಿನ ಕಾರ್ಯಕ್ರಮನ ಮುಗಿಸ್ತಿದ್ದೀನಿ.